Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಹೊಟ್ಟೆಯ ಉಬ್ಬರ ಮತ್ತು ಗ್ಯಾಸ್ ಪ್ರಾಬ್ಲಮ್ ಅಂತ. ಅಂದರೆ ಕಾಮನ್ ಆಗಿ ಪೇಷಂಟ್ಗಳು ಹೊಟ್ಟೆ ಉಬ್ಕೊಂಡಿದೆ, ಆಮೇಲೆ ಗ್ಯಾಸ್ ತುಂಬಿದೆ, ಅವಾಗವಾಗ ಹೊಟ್ಟೆ ನೋಯುತ್ತೆ ಅಂತ ಈ ಥರ ಒಂದು ಸಿಂಪ್ಟಮ್ಗಳಿಂದ ರೆಗ್ಯುಲರ್ ಆಗಿ ಪೇಷಂಟ್ಸ್ನ ನೋಡ್ತಾ ಇರ್ತೀವಿ. ಅದರಲ್ಲಿ ಕಾಮನ್ ಆಗಿ ಈ ಹೊಟ್ಟೆ ಉಬ್ಬರಕ್ಕೆ ಇಲ್ಲ ಹೊಟ್ಟೆ ಬಿಗಿ ಹಿಡಿದ್ಬಿಟ್ಟಿದೆ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ, ನೋವು ಅವಾಗವಾಗ ನೋವು ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಈ ಥರ ತೊಂದರೆಗೆ ಏನು ಕಾರಣ ಇರ್ಬೋದು ಅಂತ ಫಸ್ಟ್ ಕಾರಣಗಳನ್ನು ನಾವು ನೋಡೋಣ. ಅದರಲ್ಲಿ ಫಸ್ಟ್ ಮೊದಲನೇ ಕಾರಣಪ್ಪ ಅಂತಂದರೆ ನಾವೇನು ಮಾಡ್ತೀವಪ್ಪ ಅಂದರೆ ಊಟ ಮಾಡುವಾಗ ಪದೇ ಪದೇ ನೀರನ್ನು ಕುಡಿತಾ ಇರ್ತೀವಿ. ಇದು ಮೊದಲನೇ ಕಾರಣದಲ್ಲಿ ತಗೊಳ್ಬೋದು. ಅಂದರೆ ಊಟ ಮಾಡುವಾಗ ಪದೇ ಪದೇ ನೀರು ಕುಡಿಕೂಡ್ದು, ಊಟಕ್ಕಿಂತ ಮುಂಚೆನೇ ಸಾಧ್ಯವಾದಷ್ಟು ಕುಡಿಬೋದು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ. ಊಟ ಆದ ನಂತರ ಒಂದು ಗಂಟೆವರೆಗೂ ಬ್ರೇಕ್ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈ ಕಾರಣ ಅಂದರೆ ಪದೇ ಪದೇ ನೀರು ಕುಡಿಯೋದ್ರಿಂದ ಒಂದು ಗ್ಯಾಸ್ ತುಂಬಿದಂಗೆ ಆಗ್ಬೋದು, ಒಂದು ಹೊಟ್ಟೆ ಉಬ್ಬರ ಅನ್ನಿಸ್ಬೋದು. ಎರಡನೇದು ನೋಡಿದ್ರಪ್ಪ ಅಂದರೆ ನಾವೇನು ಮಾಡ್ತೀವಪ್ಪ ಅಂದರೆ ಈ ಕೂಲ್ ಡ್ರಿಂಕ್ಸ್ ಆಗಲಿ ಈ ಥರ ಒಂದು ಏರೇಟೆಡ್ ಡ್ರಿಂಕ್ಸ್ನ ತಗೊಳ್ಳೋದಾಗಲಿ, ಅದರಿಂದ ಕೂಡ ನಮಗೆ ಹೊಟ್ಟೆ ಉಬ್ಬರ ಮತ್ತು ಗ್ಯಾಸು, ಹೊಟ್ಟೆ ಹಿಡಿದಾಗ ಆಗೋದು ಆ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಅದಾದ ನಂತರ ನಾವು ಏನು ಮಾಡ್ತೀವಿ ಅಂದರೆ ಊಟ ಮಾಡುವಾಗ ಮಾತಾಡೋದು ಈ ಥರ ಎಲ್ಲ ಮಾಡೋದ್ರಿಂದ ಗಾಳಿ ಜಾಸ್ತಿ ಹೋಗುತ್ತೆ. ಮಾ ಮಾತಾಡೋದಾಗಿರ್ಬೋದು, ಇಲ್ಲಾಂದರೆ ನಾವು ಬಾಯಿ ಮುಖಾಂತರ ಉಸಿರಾಟ ಮಾಡೋದಾಗಲಿ, ಜಾಸ್ತಿ ಗಾಳಿ ಒಳಗಡೆ ಹೋದಾಗ ಕೂಡ ಏನಾಗುತ್ತಪ್ಪ ಅಂದರೆ ಒಂದು ಹೊಟ್ಟೆ ಉಬ್ಬರ ಕಾಣಿಸ್ಕೊಳ್ಬೋದು, ಗ್ಯಾಸ್ ಥರನೂ ಕಾಣಿಸ್ಕೊಬೋದು, ಹೊಟ್ಟೆ ನೋವು ಕೂಡ ಕಾಣಿಸ್ಕೊಳ್ಬೋದು, ಆ ಥರ ಇರುತ್ತೆ. ಇದಾದ ನಂತರ ನಾವು ಹೇಳೋದು ಅಂದರೆ ಮನ್ ಮತ್ತೆ ತಿನ್ನೋದ್ರಲ್ಲಿ ತುಂಬ ಅವಸರ ಅವಸರದಲ್ಲಿ ತಿನ್ನೋದು, ಅಂದರೆ ಸರಿಯಾಗಿ ಅಗಿದು ಜಿಗಿದು ತಿನ್ಬೇಕಾಗತ್ತೆ. ನಾವು ಅದನ್ನು ಚೆನ್ನಾಗಿ ಅಗಿಬೇಕು, ಅಗಿದು ತಿನ್ಬೇಕಲ್ಲ. ಒಬ್ಬೊಬ್ರು ಏನಪ್ಪ ಅಂದರೆ ಏನೋ ಒಂದು ಕೆಲಸ ಇರುತ್ತೆ, ಅವಸರದಲ್ಲಿ ಇದೊಂದು ಕೆಲಸ ಅಂತ ತಿಂದು ಮುಗಿಸಿ ಬೇಗ ಕೆಲ್ಸಕ್ಕೆ ಹೋಗೋಣ ಅಂತ ಅವಸರ ಅವಸರ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಕೂಡ ತುಂಬ ಅವಸರವಾಗಿ ತಿನ್ನೋದು ಕೂಡ ತಪ್ಪು. ಸ್ವಲ್ಪ ನಿಧಾನವಾಗಿ ಮತ್ತು ಆಹಾರ ಜಿಗಿದು ತಿನ್ನೋದು, ಅಗಿದು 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 ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದಾದ ನಂತರ ಮೇನಪ್ಪ ಅಂತಂದರೆ ಒಂದು ತುಂಬ ರಾ ಫುಡ್ಸ್ ರಾ ಫುಡ್ ತಿನ್ನೋದಾಗಲಿ, ಅಂದರೆ ಬರೀ ಬರೀ ಪದಾರ್ಥಗಳು ತುಂಬ ಜಾಸ್ತಿ ತಿನ್ನೋದಾಗಲಿ ಕೂಡ ತೊಂದರೆ. ಆಮೇಲೆ ತುಂಬ ಸ್ಟ್ರೆಸ್ ಇದ್ದರೂ ಕೂಡ ಒಂದು ತೊಂದರೆ.
ಅಂದರೆ ಒಂದು ಚಿಂತೆ, ಆ ಥರ ಸ್ಟ್ರೆಸ್ ಇದ್ರೂ ತುಂಬ ತೊಂದರೆ. ಆಮೇಲೆ ಇವರು ಸರಿಯಾಗಿ ನಿದ್ದೆ ಮಾಡದೇ ಇದ್ದರೆ, ತುಂಬ ಒಂದು ತುಂಬ ದಿನಗಳಿಂದ ಸರಿಯಾಗಿ ನಿದ್ದೆ ಮಾಡ್ತಾ ಇರಲ್ಲ, ಅಂಥವ್ರಿಗೆ ಕೂಡ ಈ ತೊಂದರೆ ಕಾಣಿಸ್ಕೊಳ್ಬೋದು. ಆಮೇಲೆ ಕಾಯಿಲೆಯಲ್ಲಿ ಇರಿಟೇಬಲ್ ಬಾವೆಲ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಬರುತ್ತೆ, ಅದರಲ್ಲಿ ಕೂಡ ಈ ಥರ ಗ್ಯಾಸ್ ಆಗಿರೋದು, ಹೊಟ್ಟೆ ನೋವಾಗೋದು, ಪದೇ ಪದೇ ಒಂದು ಮೋಷನ್ ಆಗೋದು, ಈ ಥರದ್ದೆಲ್ಲ ಇರುತ್ತೆ. ಆಮೇಲೆ ಮೇನ್ ಇನ್ನೊಂದು ಮೇನಪ್ಪ ಅಂದರೆ ಮಲಬದ್ಧತೆ. ತುಂಬ ಜನಗಳಿಗೆ ಇದು ಇದೆ ಅಂತ ಹೇಳ್ಬೋದು. ಯಾಕಂತಂದರೆ ನಾವು ಹಿಸ್ಟ್ರಿ ತೊಗೊಳ್ಳುವಾಗ ಕೇಳ್ತೀವಿ, ಮಲಬದ್ಧತೆ ತುಂಬ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದು ಮೇನ್ ಕಾರಣ ಅಂತ ಹೇಳ್ಬೋದು. ಮಲ ವಿಸರ್ಜನೆ ಸರಿಯಾಗಿ ಆಗದೆ ಇರೋದು, ಆದರೂ ಕೂಡ ಕಮ್ಮಿ ಮಲ ವಿಸರ್ಜನೆ ಆಗೋದು, ಇದು ಒಂದು. ಆಮೇಲೆ ಒಂದೊಂದ್ಸಲ ಅಲರ್ಜಿ ಇರುತ್ತೆ, ಫುಡ್ ಅಲರ್ಜಿ ಅಂದರೆ ಏನಾದರೂ ಒಂದು ಮಿಲ್ಕ್ ಪ್ರಾಡಕ್ಟ್ ತೊಗೊಂಡ್ರು ಅಲರ್ಜಿ ಆಗೋದು. ಒಬ್ಬೊಬ್ಬರಿಗೆ ಒಂದೊಂದು ಬೇರೆ ಬೇರೆ ಅಲರ್ಜಿ. ಆ ಫುಡ್ಗಳನ್ನು ತೊಗೊಂಡಾಗ ಒಂಥರ ಹೊಟ್ಟೆ ತುಂಬ ಗ್ಯಾಸ್ ತುಂಬಿದಾಗಲಿ, ಹೊಟ್ಟೆ ನೋವಾಗೋದಾಗಲಿ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಆಮೇಲೆ ಈ ಒಂದು ಗಟ್ ಹೆಲ್ತು ಸರಿ ಇಲ್ಲದೆ ಇದ್ದರೂ ಕೂಡ ಪ್ರಾಬ್ಲಮ್ ಕಾಣಿಸ್ಕೊಳ್ಬೋದು. ಆಮೇಲೆ ಈ ಸಣ್ಣ ಕರಳುಗಳಲ್ಲಿ ಜಾಸ್ತಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಬೆಳ್ಕೊಂಡ್ರು ಕೂಡ ಈ ಒಂದು ಪ್ರಾಬ್ಲಮ್ಮು ಅಂದರೆ ಹೊಟ್ಟೆ ಉಬ್ಬರ ಮತ್ತು ಹೊಟ್ಟೆ ನೋವು ಈ ಥರ ಎಲ್ಲ ಕಾಣಿಸ್ಕೊಳ್ಬೋದು. ಆಮೇಲೆ ಹಶ್ವಾಗದೇ ಇರ್ಬೋದು, ಈ ಥರದ್ದೆಲ್ಲ ಸಿಂಪ್ಟಮ್ಸು ಅದರಲ್ಲಿದೆ. ಆಮೇಲೆ ಇದಕ್ಕೆ ಪರಿಹಾರ ಕಾಮನ್ ಆಗಿ ಇದನ್ನು ನಾವು ಯಾವ ಥರ ಸರಿ ಮಾಡ್ಕೋಬೋದು ಅಂದರೆ, ಜಾಸ್ತಿ ತೊಂದರೆ ಇಲ್ಲ ಅಂದರೆ ಆಹಾರ ಪದಾರ್ಥದ ಮೂಲಕನೇ ನಾವು ಸರಿ ಮಾಡ್ಕೋಬೋದು. ಯಾವ ಥರಪ್ಪ ಅಂತಂದರೆ, ಮೊದಲನೇದಾಗಿ ಹೇಳಕ್ಕೆ ಹೋದರೆ ಇದರಲ್ಲಿ ಏನು ಮಾಡೋದಪ್ಪ ಅಂದರೆ ಸರಿಯಾಗಿ ಊಟ ಮಾಡುವುದು. ಅಂದರೆ ಅದನ್ನು ಸರಿಯಾಗಿ ಬಾಯಲ್ಲೇ ಅಗಿದು ಅದನ್ನು ನುಂಗೋದು. ಎಷ್ಟು ಅಗಿತೀರಾ ಅಷ್ಟು ಒಳ್ಳೆ ಒಳ್ಳೆ ರೀತಿಯಿಂದ ಅದು ಡೈಜೆಷನ್ ಆಗುತ್ತೆ. ಇದು ಒಂದು. ಆಮೇಲೆ ಊಟ ಮಾಡಿದ ಮೇಲೆ ಪದೇ ಪದೇ ನೀರು ಕುಡಿಯೋದಾಗಲಿ ಬೇಡ. ಕಾಮನಾಗಿ ಒನ್ ಅವರ್ವರೆಗೂ ತಡೆಯೋಕ್ಕಾದರೆ ತಡೆದು ಅಷ್ಟು ನೀರನ್ನ ಕುಡಿಬೋದು. ಮೊದಲೇ ನೀರು ಕುಡಿಯೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಎರಡನೇದಪ್ಪ ಅಂತಂದರೆ ಈ ಒಂದು ಕೂಲ್ ಡ್ರಿಂಕ್ಸ್, ಏರೇಟೆಡ್ ಡ್ರಿಂಕ್ಸ್ ಏನಿದ್ದಾವಲ್ಲ ಕಾಮನಾಗಿ, ಅಂದರೆ ತಂಪು ಪಾನೀಯಗಳನ್ನು ಕುಡಿದೇ ಇರುವುದು ತುಂಬ ಉತ್ತಮ ಅನಿಸುತ್ತೆ. ಆಮೇಲೆ ಇದರಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಬೇಕೇ ಬೇಕು. ನಮ್ಮ ಒಂದು ಗಟ್ಟಲ್ಲಿ, ಗಟ್ ಪ್ರದೇಶದಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಬೆಳವಣಿಗೆ ಬೇಕೇ ಬೇಕು. ಅಂದರೆ ನಾವೇನು ಮಾಡೋದಪ್ಪ ಅಂದರೆ ಗಟ್ ಹೆಲ್ತಿಗೆ ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಅದನ್ನು ಪ್ರೋಬಯೋಟಿಕ್ಸ್ನ ನಾವು ತೊಗೊಳ್ಬೇಕಾಗತ್ತೆ. ಪ್ರೋಬಯೋಟಿಕ್ಸ್ ಅಪ್ಪ ಅಂದರೆ ಕಾಮನಾಗಿ ದಿನನಿತ್ಯ ನಾವು ಮೊಸರನ್ನು ತೊಗೋಬೋದು. ಮೊಸರು, ಮಜ್ಜಿಗೆ ಈ ಥರ ತೊಗೊಳ್ಳೋದ್ರಿಂದ ಗಟ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಬ್ಯಾಡ್ ಬ್ಯಾಕ್ಟೀರಿಯಾ ಕಮ್ಮಿ ಆಗುತ್ತೆ ಮತ್ತು ಗುಡ್ ಬ್ಯಾಕ್ಟೀರಿಯಾ ಜಾಸ್ತಿ ಆದಾಗ ಇದು ಗಟ್ ಹೆಲ್ತು ಚೆನ್ನಾಗಿ ಆಯ್ತು ಅಂದರೆ ಈ ಈ ತೊಂದರೆಯಿಂದ ನಾವು ಪಾರಾಗ್ಬೋದು. ಇದಾದ ನಂತರ ಬೇರೆದಪ್ಪ ಅಂತಂತಂದರೆ ಮೇನಾಗಿ ಇದರಲ್ಲಿ ಮಲಬದ್ಧತೆ, ಮಲಬದ್ಧತೆಯನ್ನು ಸರಿಯಾಗಿ ಒಂದು ಏನು ಸರಿಯಾದ ಒಂದು ರೀತಿಯಲ್ಲಿ ನಾವು ಏನು ಮಾಡೋದಪ್ಪ ಅಂತಂದರೆ ಫೈಬರ್ ಫುಡ್ನ ತಗೊಳ್ಳೇಬೇಕು. ದಿನನಿತ್ಯ ದಿನನಿತ್ಯದಲ್ಲಿ ಫೈಬರ್ ಫುಡ್ ಇರಲೇಬೇಕು. ಅದರಲ್ಲಿ ಎರಡು ಥರ ಫೈಬರ್ ಇದೆ, ಅಂದರೆ soluble fibre, non soluble fibre ಅಂತಿದೆ. ಆ ಎರಡೂ ಥರ ಫೈಬರ್ನ ನಾವು ತಗೊಳ್ಳೇಬೇಕಾಗುತ್ತೆ. ಅದು ಮಲಬದ್ಧತೆಯನ್ನು ಸರಿ ಮಾಡಿಕೊಂಡ್ರು ಕೂಡ ಈ ಕಾಯಿಲೆ ಎಷ್ಟೋ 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 ಒಂದು ಈ ಸಿಂಪ್ಟಮ್ ಎಷ್ಟೋ ಹತೋಟಿಗೆ ಬರುತ್ತೆ. ಹಾಗಾಗಿ ಮಲಬದ್ಧತೆಯನ್ನು ಸರಿ ಮಾಡಿಕೊಳ್ಳೇಬೇಕು. ಅದಾದ ನಂತರ ಒಂದೊಂದ್ಸಲ ಏನಾಗುತ್ತಪ್ಪ ಅಂದರೆ ಸುಮ್ಮ ಸುಮ್ಮನೆ ಏನು ಮಾಡ್ತಾರಪ್ಪ ಅಂತಂದರೆ ಯಾವುದಿದು ಬರಿ ಹೊಟ್ಟೆಯಲ್ಲಿ ಒಂದು ಟೀ ಕುಡಿಯೋದಾಗಲಿ ಕಾಮನಾಗಿ ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಅಂಥವನ್ನು ಮಾಡದೇ ಇದ್ದರೆ ತುಂಬ ಒಳ್ಳೆಯದಂತ ಹೇಳ್ಬೋದು ನಾವು. ಆಮೇಲೆ ಇವುಗಳನ್ನು ಯಾವ ಥರ ನಾವು ಸರಿ ಮಾಡ್ಕೋಬೋದು ಕಾಮನ್ ಆಗ್ಯಪ್ಪ ಅಂತಂತಂದರೆ, ಒಂದು ಒಂದೊಂದ್ಸಲ ಏನಾಗುತ್ತಪ್ಪ ಅಂದರೆ ಈ ಗ್ಯಾಸು ಒಂದೊಂದು ಫುಡ್ ತಿಂದರೆ ಗ್ಯಾಸ್ ಆಗ್ತಾ ಇರುತ್ತೆ. ಅಂದರೆ ಕಾಮನಾಗಿ ಸ್ವಲ್ಪ ಪ್ರೋಟೀನ್ ಫುಡ್ ತಿಂದಾಗ, ಕಾಳುಗಳು ತಿಂದಾಗ ಸ್ವಲ್ಪ ಗ್ಯಾಸ್ ಆಗಿದೆ ಅಂತಿರ್ತಾರೆ. ಅಂಥದನ್ನು ಸ್ವಲ್ಪ ಅವಾಯ್ಡ್ ಮಾಡೋದು, ಗ್ಯಾಸ್ ಆಗುವಂಥ ಫುಡ್ ನೋಡಿಕೊಂಡು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದಾದ ನಂತರ ಒಂದು ವೇಳೆ ಈ ಎಲ್ಲ ಪ್ರಯತ್ನ ಮಾಡಿ ಕೂಡ ಆಗದೇ ಇದ್ದರೆ ಆ ನಂತರ ನೀವು ವೈದ್ಯರಲ್ಲಿ ಭೇಟಿ ಆಗುವುದು ತುಂಬ ಉತ್ತಮ ಅನಿಸುತ್ತೆ. ಇದೆಲ್ಲ ಬದಲಾವಣೆ ಪ್ರಯತ್ನ ಮಾಡಿ ನೋಡ್ಬೋದು ಮನೆಯಲ್ಲಿ. ಇದು ಯಾವುದಕ್ಕೂ ಅದು ನಿಮ್ಮ ಒಂದು ಸ್ಥಿತಿಯಲ್ಲಿ ಬದಲಾವಣೆ ಕಾಣದೇ ಇದ್ದರೆ ವೈದ್ಯರಲ್ಲಿ ಭೇಟಿ ಆದರೆ ಸರಿಯಾಗುತ್ತೆ. ಆಮೇಲೆ ನಮ್ಮ ಹೋಮಿಯೋಪತಿಯಲ್ಲಿ ತುಂಬ ಮೆಡಿಸಿನ್ಸ್ ಇದೆ ಇದಕ್ಕೆ ಅಂತಲೇ. ಕಾಮನಾಗಿ ಹೇಳ್ಬೇಕಪ್ಪ ಅಂದ್ರೆ ನಕ್ಸೋಮಿಕಾ, ಲೈಕೋಪೋಡಿಯಮ್ಮು, ಆಮೇಲೆ ಚೈನಾ, ಆಮೇಲೆ ಕಾರ್ಬೋವೆಜ್ಜು ಅಂತ ಈ ಥರ ಸಾಕಷ್ಟು ಒಳ್ಳೆ ಮೆಡಿಸಿನ್ಸ್ ಇದೆ. ಹಾಗಾಗಿ ಇದು ಏನಂತ ದೊಡ್ಡ ಪ್ರಾಬ್ಲಮ್ ಏನಲ್ಲ ಕಾಮನಾಗಿ. ಮತ್ತು ಇದು ಏನಾಗುತ್ತೆ, ಮಹಿಳೆಯರಲ್ಲಿ ಒಂದೊಂದ್ಸಲಿ ಮಹಿಳೆಯರಲ್ಲಿ ತೊಂದರೆ ಇದ್ದರೂ ಕೂಡ ಇದು ಕಾಣಿಸ್ಕೊಳ್ಳುತ್ತೆ. ಯಾವ ಥರ ಅಂದರೆ P P C O D ಇದ್ರೂ ಕೂಡ, ಮತ್ತು ಇಲ್ಲಪ್ಪ ಅಂತಂದರೆ ಎಂಡೋಮೆಟ್ರಿಯೋಸಿಸ್ ಇದ್ದರೂ ಕೂಡ ಈ ತೊಂದರೆ ಕಾಣಿಸ್ಕೊಳ್ಬೋದು, ಹೊಟ್ಟೆ ಉಬ್ಬರ. ಅದನ್ನು ನಾವು ನೋಡ್ಕೋಬೇಕಾಗತ್ತೆ ಸರಿಯಾಗಿ. ಯಾವ ಕಾರಣಕ್ಕೆ ಇದು ತೊಂದರೆ ಆಗಿದೆ ಅಂತ ನೋಡಿಕೊಂಡು ಕಾರಣಕ್ಕೆ ಚಿಕಿತ್ಸೆ ಮಾಡಿದರೆ ಇದು ಹೊಟ್ಟೆ ಉಬ್ಬರ ಮತ್ತು ಗ್ಯಾಸು ಈ ಥರ ಹೊಟ್ಟೆ ಹಿಡಿದಿರೋದಾಗಲಿ ಇದೆಲ್ಲ ಸರಿದಾರಿಗೆ ಬರುತ್ತೆ. ಬಟ್ ಕಾಮನ್ ಆಗಿ ಇದ್ರ ಮೇಜರಪ್ಪ ಅಂದರೆ ಮಲಬದ್ಧತೆ ಬಹಳ ಕೇಸಸ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಮಲಬದ್ಧತೆಗೆ ಸರಿಯಾದ ಟ್ರೀಟ್ಮೆಂಟು ಮತ್ತು ಆಹಾರ ಪದ್ಧತಿ ಮತ್ತು ನೀರು ಕುಡಿಯೋದನ್ನು ಅಳ ಅಳವಡಿಸಿಕೊಂಡ್ರೆ ಇದು ಎಷ್ಟೋ ಕಂಟ್ರೋಲಿಗೆ ಬರ್ಬೋದು. Okay friends, thank you.